ಘನ ಅಧ್ಯಕ್ಷತೆಯನ್ನು ಶ್ರೀಯುತ ಉಪೇಂದ್ರ ಸೋಮೇಜಿ ಸರ್, ನಿರುಕು ಠೇವಣಿಯ ದಾನಿಗಳು ಹಾಗೂ ವಾಹನ ಸಮಿತಿಯ ಅಧ್ಯಕ್ಷರು ಇವರು ವಹಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ನಮ್ಮ ನೆಚ್ಚಿನ ಬಿ ಒ ಆಗಿರುವ ಶಬನಾ ಅಂಜುಮ್ ಮೇಡಮ್, ಶಿಕ್ಷಣ ಸಂಯೋಜಕರಾದ ಪ್ರಕಾಶ್ ಪಿ ಬಿ ಸರ್, ದಾನಿಗಳಾದ ಶ್ರೀ ಮಂಜುನಾಥ್ ಲಾಯರ್ ಸರ್, ಹಳೆ ವಿದ್ಯಾರ್ಥಿ ಹಾಗೂ ಕಾಮಧೇನು ಟ್ರಸ್ಟಿನ ಕಾನೂನು ಸಲಹಾಕಾರರು ಶ್ರೀಮತಿ ಶಾಂತಾ ಭಟ್ ಮ್ಯಾಮ್, ಕಾಮ ಕಾಮಧೇನು ಟ್ರಸ್ಟಿನ ಅಧ್ಯಕ್ಷರು ಶ್ರೀಯುತ ಸತೀಶ್ ಸರ್, ಕಾಮಧೇನು ಟ್ರಸ್ಟಿನ ಕಾರ್ಯದರ್ಶಿ ಶ್ರೀಮತಿ ಕಮಲಾ ಟೀಚರ್, ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ I D ಕಾರ್ಡ್ನ ದಾನಿಗಳು Shrimati Mahalakshmi madam, S D M C ಅಧ್ಯಕ್ಷರು, ಸಿ ಆರ್ ಪಿ ಮೇಡಮ್ ಆಗಿರುವ ಸವಿತಾ ಟೀಚರ್, ನಮ್ಮ ಹಾಗೂ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪುಷ್ಪಾವತಿ ಟೀಚರ್ ಇವರುಗಳು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ. ಇದೀಗ ಪ್ರಾರ್ಥನೆ ಎರಡನೇ ತರಗತಿಯ ಪ್ರದ್ಯೋತನಿಂದ.
ಶಂಕರ ಪೂಜಿತೆ ಶಾರದೆ, ಸರ್ವ ಸಹೋದರಿ ಶಾರದೆ, ಅಭೀಷ್ಟವರದೆ ಶಾರದೆ, ಅದ್ಭುತ ಚರಿತೆ ಶಾರದೆ, ಶಂಕರ ಪೂಜಿತೆ ಶಾರದೆ, ಸರ್ವ ಸಹೋದರಿ ಶಾರದೆ, ಶೃಂಗಗಿರಿಸ್ಥೆ ಶಾರದೆ, ಶ್ರುತಿ ಪ್ರತಿಪಾದ್ಯೆ ಶಾರದೆ, ಶಂಕರ ಪೂಜಿತೆ ಶಾರದೆ, ಸರ್ವ ಸಹೋದರಿ ಶಾರದೆ, ಮಂಗಳದಾಯಿನಿ ಶಾರದೆ, ಸಂಗೀತ ಪ್ರಿಯೆ ಶಾರದೆ, ಕಾಮಿತ ವರದೆ ಶಾರದೆ, ಕೋಮಲ ಚರಣೆ ಶಾರದೆ, ಶಂಕರ ಪೂಜಿತೆ ಶಾರದೆ, ಸರ್ವ ಸಹೋದರಿ ಶಾರದೆ.
ಇಂದಿನ ಕಾರ್ಯಕ್ರಮಕ್ಕೆ ಸರ್ವರನ್ನು ಸ್ವಾಗತಿಸಲಿದ್ದಾರೆ ಉನ್ನತಿ ಏಳನೇ ತರಗತಿ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ, ಪೋಷಕರಿಗೂ, ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳಿಗೂ ವಂದಿಸುತ್ತಾ, ವಾಹನ ಸಮಿತಿ ಅಧ್ಯಕ್ಷರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀಯುತ ಉಪೇಂದ್ರ ಸೋಮಯಾಜಿ ಸರ್ ಇವರಿಗೂ ಶಾಲಾ ಇವರಿಗೆ ಶಾಲಾ ಪರವಾಗಿ ತುಂಬ ಹೃದಯದ ಸ್ವಾಗತ.
ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಹೆಮ್ಮೆಯ ಬಿ ಒ ಶಬನಾ ಅಂಜುಮ್ ಮೇಡಮ್ ಇವರಿಗೆ ಶಾಲಾ ಪರವಾಗಿ ತುಂಬ ಹೃದಯ ಸ್ವಾಗತ. ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ, ಕಾಮಧೇನು ಟ್ರಸ್ಟ್ನ ಇದರ ಕಾನೂನು ಸಲಹೆಗಾರರಾಗಿರುವ ಶ್ರೀಯುತ ಮಂಜುನಾಥ್ ಶ್ರೀಯನ್ ಇವರಿಗೂ ಶಾಲಾ ಪರವಾಗಿ ತುಂಬ ಹೃದಯ ಸ್ವಾಗತ. ಕಾಮಧೇನು ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಶಾಂತಾ ಭಟ್ ಮೇಡಮ್ ಇವರಿಗೂ ಶಾಲಾ ಪರವಾಗಿ ತುಂಬ ಹೃದಯ ಸ್ವಾಗತ. ಕಾಮಧೇನು ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಸತೀಶ್ ಸರ್ ಇವರಿಗೂ ಶಾಲಾ ಪರವಾಗಿ ತುಂಬ ಹೃದಯ ಸ್ವಾಗತ. ಐಡಿ ಕಾರ್ಡ್ನ ಪ್ರಾಯೋಜಕರಾಗಿರುವ ಮತ್ತು ನಿವೃತ್ತ ಮುಖ್ಯೋಪಾಧ್ಯಾಯರಾಗಿರುವ ಶ್ರೀಮತಿ ಕಮಲಾ ಟೀಚರ್ ಇವರಿಗೂ ಶಾಲಾ ಪರವಾಗಿ ತುಂಬ ಹೃದಯ ಧನ್ಯವಾದ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಶಿಕ್ಷಣ ಸಂಯೋಜಕರಾದ ಪ್ರಕಾಶ್ ಇವರಿಗೂ ಶಾಲಾ ಪರವಾಗಿ ತುಂಬ ಹೃದಯ ಸ್ವಾಗತ. ನಮ್ಮ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವ ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಇವರಿಗೂ ತುಂಬ ಹೃದಯ ಸ್ವಾಗತ. ನಮ್ಮ ನೆಚ್ಚಿನ C R P Savita madam ಇವರಿಗೂ ತುಂಬ ಹೃದಯದ ಸ್ವಾಗತ. ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪುಷ್ಪಾವತಿ ಟೀಚರ್ ಹಾಗೂ ಶಿಕ್ಷಕ ವೃಂದ, ಪೋಷಕರು, ನನ್ನ ಪ್ರೀತಿಯ ಸಹಪಾಠಿಗಳು ಇವರೆಲ್ಲರಿಗೂ ಶಾಲಾ ಪರವಾಗಿ ತುಂಬ ಹೃದಯದ ಸ್ವಾಗತ.
ನೋಟು ಪುಸ್ತಕವನ್ನು ಕೊಟ್ಟವರು ಕೇವಲ ಕಾಗದವನ್ನು ಕೊಟ್ಟಿಲ್ಲ, ಒಬ್ಬರ ಭವಿಷ್ಯವನ್ನು ಕಟ್ಟಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಇದೀಗ ಸಾಂಕೇತಿಕವಾಗಿ ನೋಟು ಪುಸ್ತಕ ವಿತರಣಾ ಕಾರ್ಯಕ್ರಮ ಶ್ರೀ ಮಂಜುನಾಥ್ ಲಾಯರ್ ಸರ್ ಇವರಿಂದ. ಇವರೊಂದಿಗೆ ವೇದಿಕೆಯಲ್ಲಿರುವ ಗಣ್ಯರೆಲ್ಲರೂ ಸೇರಿಕೊಳ್ಳಬೇಕಾಗಿ ವಿನಂತಿ.
ಪೋಷಕರು ಬಂದಿರಿದ್ರಲ್ಲ, ನಿಮಗೆ ಅಭಿನಂದನೆಯನ್ನು ಪ್ರಥಮವಾಗಿ ಸಲ್ಲಿಸ್ತೇನೆ. ಯಾಕಂತ ಕೇಳಿದ್ರೆ, ಒಂದು ಕನ್ನಡ ಶಾಲೆಯಲ್ಲಿ ಕನ್ನಡ ಶಾಲೆ ಬಗ್ಗೆ ಆ ಊರಿನ ಜನರಿಗೆ ಅಥವಾ ಆ ಊರಿನ ಪೋಷಕರಿಗೆ, ಹೆತ್ತವರಿಗೆ ಅಭಿಮಾನ ಇದ್ದಲ್ಲಿ ಆ ಊರಿನ ಶಾಲೆ ಅಭಿವೃದ್ಧಿ ಆಗತ್ತೆ. ಪುಸ್ತಕ ಯಾರು ಕೊಟ್ಟಿದ್ರು, I D card ಕೊಟ್ಟಿದ್ರು, ಅವರಿಗೆ ಅಭಿನಂದನೆ ಹೇಳಲ್ಲ. ಯಾಕಂದ್ರೆ ಕೇಳಿದ್ರೆ ಅದು ಬರ್ತದೆ, ಯಾವುದೋ ಕಡೆಯಿಂದ ಬರ್ತದೆ. ಅವರ ಕರ್ತವ್ಯ ಅಥವಾ ಹಳೆಯ ವಿದ್ಯಾರ್ಥಿ ಅಂತ ಹೇಳಿ ಶಾಲೆ ಮೇಲೆ ಅಭಿಮಾನ. ಅರವತ್ತು ಸಾವಿರದಷ್ಟು, ನಲವತ್ತೈದು ಸಾವಿರದ ಪುಸ್ತಕ ಮತ್ತು ಜೆ ಎಸ್ ಎಲ್ ಪೆನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರು. ಹತ್ರ ಹತ್ರ ನಾನು ಹೇಳಿದ ಅರವತ್ತು ಎಪ್ಪತ್ತು ಸಾವಿರದ ಬೇರೆ ಬೇರೆ ಮೆಟೀರಿಯಲ್, I D ಕಾರ್ಡ್ಸ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಇವತ್ತು ಸಮಾಜದಲ್ಲಿ ಕೊಡುವಂಥ ಮನಸ್ಥಿತಿ ಇದ್ದವರು ಇದ್ದಾರೆ, ಅದನ್ನು ಸದುಪಯೋಗ ಆಗಬೇಕು. ಆ ಸದುಪಯೋಗ ಹೇಗಾಗ್ತದೆ ಕೇಳಿದರೆ, ಆ ಮಗು ಹೇಳಿದಾಗ ಹೇಳ್ತು, ಬರೀ ಪುಸ್ತಕ ಅಲ್ಲ ಕೊಟ್ಟಿದ್ದು, ಕಾಗದ ಅಲ್ಲ, ಅದು ಬೇರೆ ಅದಕ್ಕೆ ಇದಿದೆ ಅಂತ. ಆ ಮಕ್ಕಳಿಗೆ ಆ ಪರಿಪಕ್ವತೆಯನ್ನು ಸಣ್ಣ ಮಕ್ಕಳಿಗೆ ಬೆಳೆಸಿದಾಗ ಅವ್ರು ದೊಡ್ಡವರಾಗಿ ಅಚೀವ್ಮೆಂಟ್ ಮಾಡ್ತಾರೆ. ಅವ್ರು ನಾಳೆ ಡಾಕ್ಟರ್ ಆಗ್ತಾರ, ಇಂಜಿನಿಯರ್ ಆಗ್ತಾರ, ಅಥವಾ ಬೇರೆ ದೇಶಕ್ಕೆ ಹೋಗಿ ಏನಾರು ಮಾಡ್ತಾರ, ಅಥವಾ ಬೇರೆ ಬೇರೆ ಒಳ್ಳೆ ಶಿಕ್ಷಕರಾಗ್ತಾರ, ಒಳ್ಳೆ ಲಾಯರ್ ಆಗ್ತಾರ, ಏನೋ ಗೊತ್ತಿಲ್ಲ. ಆ ಒಳ್ಳೆಯ ಒಂದು ಶಬ್ದವನ್ನ ನೀವು ಬಾಲ್ಯದಲ್ಲಿ ಕಲಿಸಿಕೊಟ್ರೆ, ಉಪೇಂದ್ರ ಸ್ವಾಮೀಜಿರು ಅಂತ ಆಯ್ತು. ಉಪೇಂದ್ರ ಸ್ವಾಮೀಜಿರು ಬೇರೆ ಯೂನಿವರ್ಸಿಟಿಗೆ ಹೋದ್ರೆ ಏನಾಗ್ತಿರೋ, ಊರಲ್ಲಿದ್ರೆ ಏನಾಯ್ತು ಕೇಳಿದ್ರೆ ಅವರ ಸ್ಟೂಡೆಂಟ್ಗಳು ಬಹಳಷ್ಟು ಕನ್ನಡ ಕಲಿತಿದ್ದಾರೆ. ಇಂಥ ಒಂದು ಶಾಲೆಯನ್ನ ಉಳಿಸ್ಲಿಕ್ಕೆ ಉಪೇಂದ್ರ ಸ್ವಾಮೀಜಿರು ಅಂತ ಅವರು ಸಾಧ್ಯ ಆಗ್ತದೆ. ಇದು ದೊಡ್ಡ ಕೆಲಸ ಅಂತ. ಹಾಗಾಗಿ ನಮ್ಮೂರಿನಲ್ಲಿ ನಿಂತು ನಾವು ಏನಾದ್ರು ಇನ್ನೊಬ್ಬೇ ಅಭಿ ಅಭಿನಂದನೆಯನ್ನು ಹೇಳ್ತಾ, ಶಿವರಾಮ್ ಕಾರಂತರ ಅಂತ ಗ್ರೇಟ್ ವ್ಯಕ್ತಿಗಳು ಈ ಶಾಲೆಯಲ್ಲಿ ಕಲ್ತಿದ್ದಾರೆ ಅಂತ ಹೇಳೋ ಅಭಿಮಾನದೊಂದಿಗೆ, ಉಪೇಂದ್ರ ಸ್ವಾಮೀಜಿರು ನಮ್ಮ ಪಕ್ಕದಲ್ಲೇ ಇದ್ದಾರೆ ಅಂತ ಹೇಳುವ ಕಲ್ಪನೆಯೊಂದಿಗೆ ನಾನು ಮಾತಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಬಗ್ಗೆ ಅಭಿಮಾನವನ್ನು ವ್ಯಕ್ತಪಡಿಸಿದ ಮಂಜುನಾಥ್ ಶ್ರೀಯನ್ ಸರ್ ಅವರಿಗೆ ಧನ್ಯವಾದಗಳು. ಶಿಕ್ಷಣದ ಸಮಾನತೆಯನ್ನು ಸಾರುವ ಉಚಿತ ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ಕೊಡುಗೆ ಶ್ರೀ ಮಹೇಶ್ ಸರ್ ಮಹೇಶ್ ಸರ್ ವೇದಿಕೆಯಲ್ಲಿರುವ ಗಣ್ಯರೆಲ್ಲರೂ ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಅದರಲ್ಲಿಯೂ ನಾನು ಮುಖ್ಯವಾಗಿ ಹೇಳುವುದೇನೆಂದರೆ, ಒಂದೇ ಒಂದು ನನ್ನ ರಿಕ್ವೆಸ್ಟ್ ಅಂತ ಎಣಿಸ್ಕೊಳ್ಬಹುದಾ, ಮಕ್ ಫಸ್ಟ್ ಮೊತ್ತ ಮೊದಲು ನೀವು ಮಕ್ಕಳ ಮನಸ್ಸನ್ನು ನೋಡಿ, ಮಕ್ಕಳ ಹಾರ್ಟ್, ಅವರಿಗೆ ಬೇಕಾಗುವ ಒಂದು ಒಳ್ಳೆಯ ವಾತಾವರಣ ನೀವು ಕಲ್ಪಿಸ್ತಾ ಇದ್ದೀರಿ, ಇನ್ನೂ ಕಲ್ಪಿಸಿ. ಇದು ನಾನು ನನ್ನಲ್ಲಿ ಒಂದು ಬಂದ ವಿಚಾರ ಅಂದರೆ, ಇದೆಲ್ಲ ಸವಾಲುಗಳ ಮಧ್ಯೆ ಮೊತ್ತ ಮೊದಲು ನಾವು ಗಮನ ಕೊಡಬೇಕಾದ್ದು ಆ ಒಂದು ಮುದ್ದು ಮಕ್ಕಳ ಮನಸ್ಸು. ಅದನ್ನು ನೀವು ಗೆದ್ರಿ, ನಾವು ಗೆದ್ದೆವು ಅಂದರೆ ಅವರನ್ನು ಉತ್ತಮ ಪ್ರಜೆಯನ್ನು ಮಾಡಲಿಕ್ಕೆ ಬೇರೆ ಯಾವ ದಾರಿ ಬೇಡ. ನಾವು ಹೇಳಿದ್ದನ್ನು ಕಲಿತಾರೆ ಅವರು, ನಮ್ಮ ಹಿಂದೆ ಬರ್ತಾರೆ. ನಾವು ಏನು ಹಾಗೆ ನಮ್ಮ ಶಾಲೆ ಮುಂದುವರಿಬೇಕು. ಅದಕ್ಕೆ ನನ್ನ ಸಣ್ಣ ಒಂದು ಕಿಂಚಿತ್ ಅಂತ ನಾನು ಕೊಟ್ಟದ್ದು ಬಿಟ್ಟರೆ ನನಗೆ ಇನ್ನೂ ಆಸೆ ಉಂಟು ಏನಾದರೂ ಕೊಡಬೇಕು, ನಮ್ಮ ಶ ಈ ಶಾಲೆ ಮುಂದೆ ಹೋಗಬೇಕು, ಕನ್ನಡ ಶಾಲೆ ಎಲ್ಲ ಮಕ್ಕಳು ಇಷ್ಟು ಮೇ ಸೇರ್ತಾ ಇದ್ದಾರೆ, ಇದೆಲ್ಲದು ಮುಂದುವರಿಬೇಕು. ನನಗೂ ಸಂತೋಷವಾಗಿ ನಾನು ನನ್ನ ಮನಸ್ಸಿಗೆ ಅನ್ನಿಸಿದ್ದನ್ನು ಕಿಂಚಿತ್ ಕೊಟ್ಟಿದ್ದೇನೆ, ಅದು ಯಾವ ದೊಡ್ಡ ಒಂದು ಮೊತ್ತ ಅಂತೂ ಅಲ್ಲ.
ನಿವೃತ್ತರಾಗಿದ್ದರೂ ಶಿಕ್ಷಣದ ಅಭಿವೃದ್ಧಿ ಅಭಿವೃದ್ಧಿಯಲ್ಲಿ ಸಕ್ರಿಯವಾಗಿ ತನ್ನನ್ನು ತೊಡಗಿಸಿಕೊಳ್ಳುವ ಉತ್ಸಾಹದ ಚಲುಮೆ ಕಮಲಾ ಟೀಚರಿಗೆ ನಿಮ್ಮಿಂದ ಇನ್ನಷ್ಟು ಕೊಡುಗೆಯನ್ನು ನಿರೀಕ್ಷಿಸುತ್ತಿದ್ದೇನೆ. ಧನ್ಯವಾದಗಳು. ಕಾಮಧೇನು ಟ್ರಸ್ಟಿನ ಅಧ್ಯಕ್ಷರಾಗಿರುವ ಶ್ರೀಮತಿ ಶಾಂತಾ ಭಟ್ ಮೇಡಮ್ ನಮ್ಮನ್ನುದ್ದೇಶಿಸಿ ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ವೇದಿಕೆಯಲ್ಲಿ ಕುಳಿತಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಮಹನೀಯರಿಗೂ ನಾನು ಮಾಡುವ ನಮಸ್ಕಾರಗಳು. ಹಾಗೆ ಮುದ್ದು ಮಕ್ಕಳಿಗೂ ತುಂಬ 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 ಖುಷಿ ಆಗ್ತದೆ, ಅವರಿಗೂ ತುಂಬ ನಮಸ್ಕಾರಗಳು. ಹಾಗೆ ನಾನು ಅನೇಕ ಕಾರ್ಯಕ್ರಮಗಳನ್ನು ಹೋಗಿದ್ದೇನೆ, ಆದರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಎಲ್ಲೂ ಇನ್ನೂ ಪಾಲ್ಗೊಂಡಿಲ್ಲ. ಇವತ್ತಂತೂ ನಂಗೆ ಈ ಕಾರ್ಯಕ್ರಮ ನೋಡಿ ತುಂಬ ಖುಷಿ ಆಯ್ತು. ಯಾಕಂದ್ರೆ ಮಕ್ಕಳ ಮುಖದಲ್ಲಿ ನಗು ನೋಡಬೇಕು, ಆ ಪುಸ್ತಕ ತಗೊಳ್ಳುವಾಗ, ಬ್ಯಾಗ್ ತಗೊಳ್ಳುವಾಗ ಅಲ್ಲ ಅವರು.
ಸ್ವೀಟ್ ಅಂಡ್ ಶಾರ್ಟ್ ಆಗಿ ಶುಭ ಹಾರೈಸಿದ ಶಾಂತಾ ಭಟ್ ಮೇಡಮ್ ಅವರಿಗೆ ಧನ್ಯವಾದಗಳು. ಕಾಮಧೇನು ಟ್ರಸ್ಟಿನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಸತೀಶ್ ಸರ್ ಅವರು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ಶಾಲಾ ಅಧ್ಯಾಪಕರೇ, ಶಾ- ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಜೊತೆಯಾಗಿ ನಿಂತವರು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಶಾಲಾ ಅಧ್ಯಾಪಕ ವೃಂದ, ಇವರಿಗೂ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳು. ಹಾಗೆ ಪುಸ್ತಕವನ್ನು ಪಡೆಯಲಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭಾಶಯಗಳನ್ನು ಕೋರ್ತಾ, ನಮ್ಮಿ ಸಾಧಾರಣ ಒಂದು ಐವತ್ತು ಸಾವಿರ ರೂಪಾಯಿಯ ಈ ಒಂದು ಪಠ್ಯ ಪುಸ್ತಕ, ನೋಟ್ ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಈ ಎಲ್ಲ ಪುಸ್ತಕವೂ ಸದುಪಯೋಗ ಆಗಲಿ ಅಂತ ಹಾರೈಸ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ.
ವರ್ಷದ ಶುಭಾರಂಭದಲ್ಲಿಯೇ ನೋಟ್ ಬುಕ್ಸ್ ಕೊಡುಗೆ ನೀಡಿದ ನಮ್ಮನ್ನು ಪ್ರೋ ಪ್ರೋತ್ಸಾಹಿಸಿದ ಸತೀಶ್ ಸರ್ ಅವರಿಗೆ ಧನ್ಯವಾದಗಳು. ನಮ್ಮ ಶಾಲಾ ಸಿ ಆರ್ ಪಿ ಮೇಡಮ್ ಆಗಿರುವ ಸವಿತಾ ಮೇಡಮ್ ಅವರು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳು.
ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರುವ ಎಲ್ಲ ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಕೋಟ ಶಾಲೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಮಾಜದ ಕೊಡುಗೆ ತುಂಬಾ ಅಮೂಲ್ಯವಾದದ್ದು. ಅಂತಹ ಒಂದು ಕೊಡುಗೆ ಇಲ್ಲಿ ಇವತ್ತು ನಮ್ಮೆಲ್ಲರ ಕಣ್ಣು ಮುಂದಿದೆ. ಹಲವಾರು ದಾನಿಗಳಿಂದ ಹಲವಾರು ಕೊಡುಗೆಗಳನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಇಲಾಖೆಯ ಪರವಾಗಿ ಹಾಗೆ ಎಲ್ಲ ಪೋಷಕ ವೃಂದದವರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ದಾನಿಗಳಿಗೆ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಮಕ್ಕಳೇ, ಈಗ ನೀವು ಇವತ್ತು ಕೊಡುಗೆಗಳನ್ನೆಲ್ಲ ತಗೊಂಡಿದ್ದೀರಿ ಅಲ್ವಾ? ಅದು ನಿಮ್ಮ ವಿದ್ಯಾಭ್ಯಾಸಕ್ಕೆ ಪೂರಕ. ಚೆನ್ನಾಗಿ ಕಲೀಲಿಕ್ಕಾಗತ್ತಲ್ವಾ? ಹಾ, ಸರಿ ಅಲ್ವಾ ಮಕ್ಕಳೇ? ಸರಿ, ಮುಂದೆ ಏನ್ ಮಾಡ್ಬೇಕು ನೀವು? ನಿಮ್ ಜವಾಬ್ದಾರಿ ಏನು? ಕೊಡುಗೆಗಳನ್ನು ತಗೊಳ್ಳೋದು, ಕಲಿಯುವುದು, ಮುಂದೆ ಒಳ್ಳೆ ಉದ್ಯೋಗ ಪಡೆಯುವುದು, ಒಳ್ಳೆ ಜೀವನ ನಡೆಸೋದು, ಇಷ್ಟೇನಾ ಅಥವಾ ಇದಕ್ಕೂ ಮೀರಿ ಇನ್ನೇನಾದ್ರೂ ಇದೆಯಾ? ಯಾಕಂದ್ರೆ ನಾವು ಓದುವಾಗ ನಮ್ಮ ತಂದೆ ತಾಯಿ ಅವರ ಕರ್ತವ್ಯ ಅಂತ ಹೇಳ್ಕೊಂಡು ನಮ್ಗೆ ಬೇಕಾದನ್ನೆಲ್ಲ ಕೊಡಿಸ್ತಾರೆ. ಶಿಕ್ಷಣ ಇಲಾಖೆ ಒಂದಷ್ಟು ಖರ್ಚು ಮಾಡ್ತದೆ. ನಮ್ಮ ಆ, ದೇಶದ ಪ್ರಜೆಗಳು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ- ಪ್ರಜೆಗಳಿಂದಲೇ ಪಡೆದುಕೊಂಡದನ್ನ ಪ್ರಜೆಗಳಿಗೋಸ್ಕರ ಖರ್ಚು ಮಾಡ್ತದೆ. ಆದ್ರೆ ಯೋಚನೆ ಮಾಡಿ, ಇದೇನೂ ಇಲ್ಲದೆ ಸಂಘ ಸಂಸ್ಥೆಯವರು ಹಾಗೆಯೇ ದಾನಿಗಳು ನಿಮ್ಗೆ ಕೊಡ್ತಿದ್ದಾರಂದ್ರೆ ನೀವು ಕೂಡ ಮುಂದೆ ಬೆಳೆದು ದೊಡ್ಡವರಾದ್ಮೇಲೆ ನೀವು ಕೂಡ ಸಮಾಜಕ್ಕೆ ಇದೇ ರೀತಿ ಕೊಡುಗೆ
ನೀಡಿ ನಮಗೆ ಸೂಕ್ತ ಮಾರ್ಗ ಮಾರ್ಗದರ್ಶನ ನೀಡುತ್ತಿರುವ ಕಾರ್ಕಳ ಕ್ಲಸ್ಟರಿನ ಸಿ ಆರ್ ಪಿ ಮೇಡಮ್ ಆಗಿರುವ ಸವಿತಾ ಮೇಡಮ್ ಇವರಿಗೆ ಧನ್ಯವಾದಗಳು. ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವ ಮಹಾಲಕ್ಷ್ಮಿ ಮೇಡಮ್ ಇವರು.
ಬರುತ್ತೆ, ಪ್ರತಿ ವರ್ಷ ಮಳೆ ಬರುತ್ತೆ, ಪ್ರತಿ ವರ್ಷ ರಜೆ ಕೊಡ್ತಾರೆ ಅನ್ನೋಷ್ಟು ಸುಲಭದಲ್ಲಿ ಈ ಪುಸ್ತಕಗಳು ಬರಲ್ಲ ಇಲ್ಲಿಗೆ. ಅರ್ಥ ಮಾಡ್ಕೊಳ್ಳಿ, ಇದು ಎಷ್ಟು ಮೌಲ್ಯದಿದೆಯೋ ನಂಗೆ ಗೊತ್ತಿಲ್ಲ ಸರ್. ಇದು ಎಷ್ಟು ಮೌಲ್ಯದ್ದು? ಐವತ್ತು ಸಾವಿರ ಮೌಲ್ಯದ್ದು, ಆಯ್ತಾ? ಇವತ್ತು ನಿಮ್ಮ ಎದುರುಗಡೆ ಇರೋದು fifty thousand money, fifty thousand rupees, ಆಯ್ತಾ? ಅವರು ಅವರು ಗಳಿಸಿದಂತಹ ಲಾಭದಲ್ಲಿ ನಿಮಗೆ ಒಂದು ಪಾಲನ್ನ ನಿಮಗೆ ಕೊಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ಸೊ ಇದನ್ನ ನೀವು ಹೇಗೆ ಬಳಸ್ತೀರಾ ಅದು ತುಂಬಾ, ಕಳೆದ ವರ್ಷನೂ ನಾನು ಇದನ್ನ ಹೇಳಿದೆ, ಬಳಸುವುದು ಅತಿ ಮುಖ್ಯ ಅಂತ ಹೇಳಿ ಅಲ್ವಾ? ಅದೇ ರೀತಿಯಾಗಿ ಈ ವರ್ಷವೂ ಇದನ್ನ ಬಳಸಿಕೊಳ್ಳಿ, ಎಷ್ಟು ಸಾಧ್ಯ ಆಗುತ್ತೋ ಅದನ್ನ ಉಪಯೋಗಿಸಿಕೊಳ್ಳುವಂತಹ ಪ್ರಯತ್ನ ನಿಮ್ಮಿಂದ ಆಗ್ಲಿ ಅಂತ ನಿಮಗೆ ಹರಸ್ತೇನೆ ನಾನು. ಇವತ್ತಿನ ಕಾರ್ಯಕ್ರಮ ಸಾಂಗವಾಗಿ ನೆರವೇರಿಸಿದಂತಹ ಎಲ್ಲ ದಾನಿಗಳು ಯಾರಿದ್ದಾರೆ, ನನ್ನ ಶಾಲೆಯ ಬೆನ್ನೆಲುಬಾಗಿ ನಿಂತಂತವ್ರು, ಇದೆಲ್ಲ ಸುಮ್ಮನೆ ಕೊಡ್ತಾರೆ ಅಲ್ಲ, ಆಯ್ತಾ? ಅವರು ಒಂದು ಎಷ್ಟು ಕಷ್ಟಪಟ್ಟು ಇದನ್ನ ನಿಮ್ಮವರೆಗೆ ತಂದು ತಲುಪಿಸ್ತಾರೆ ಅಂತ ಹೇಳಿ. ಸಣ್ಣ ಸಣ್ಣ ಕೊಡುಗೆಗಳನ್ನು ಕೂಡ ನಾವು ಮರಿಬಾರ್ದು. ಇವತ್ತು ಇಷ್ಟು ಜನ ಇದ್ದಾರೆ, I D card, ಯಾವ I D ಕಾರ್ಡನ್ನು ನಾನು ನೆನ್ಪು ಮಾಡ್ಕೊಳ್ಬೇಕು, ಎಲ್ಲಿಂದ ಆರಂಭ ಆಯಿತು ಅಂತ ಹೇಳಿ ಹೇಳಿ ಅಂದ್ರೆ ನಮ್ಮ ಸರ್
ವಿಜಯಕುಮಾರ್.
ವಿಜಯ್ ಕುಮಾರ್ ಸರ್ ಅಲ್ಲಿಂದ ಆರಂಭ ಆಗಿದ್ದು. ಅವರು ಅವರು ಮುತ್ಸದಿತನದಿಂದ ಈ ಈ ಶಾಲೆಗೊಂದು I D card ವಿತರಣೆ ಶುರುವಾದದ್ದು.
ಅದಕ್ಕೆ ಸಮರ್ಥ ಬಸ್ ಮೂಲಕ ಆಯಿತು
ಹಾ, ಸಮತಾ ಬಸ್ಸಿನವರು, ಹೌದು, ವಿಜಯ್ ಸರ್ ಅಂತ ಹೇಳಿದ್ರೆ ಸಮತಾ ಬಸ್ಸಿನವರು. ಅವರಾಗಿ ಅವತ್ತೊಂದು ಕಾರ್ಯಕ್ರಮದಲ್ಲಿ ಕೂತವರು ನಮ್ಮ ಮಕ್ಕಳ ಕೊರಳಲ್ಲಿ I D card ಇಲ್ಲ ಅಂತ ಹೇಳಿ ಗಮನಿಸಿ, ನಾ ಅದೇ ಕಾರ್ಯಕ್ರಮದಲ್ಲಿ ನಾನು I D ಕಾರ್ಡಿನ ವ್ಯವಸ್ಥೆ ಮಾಡ್ತೇನೆ, ನೀವು ಅದರ ಅದಕ್ಕೆ ಬೇಕಾಗಿರುವ ಮಾಹಿತಿಯನ್ನ ಕೊಡಿ ಅಂತ ಹೇಳಿ. ಅಂತಹ ದಾನಿಗಳು ಈ ಊರಲ್ಲಿ ಇದ್ದಾರೆ.
ಅತಿ ಮುಖ್ಯ. ಅದೇ ರೀತಿ ನಮ್ಮ ಶಾಲೆಯ ಬೆಳವಣಿಗೆಗೆ ಎಲೆಮರೆ ಕಾಯಿಯಂತೆ ಇದ್ದು ಪ್ರೋತ್ಸಾಹಿಸುತ್ತಿರುವ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಧನ್ಯವಾದಗಳು. ನಿರುಕು ಠೇವಣಿ ಹಸ್ತಾಂತರ ಶ್ರೀಯುತ ಉಪೇಂದ್ರ ದಾನಿಗಳು ಸದಾ ನೆನಪಿನಲ್ಲಿರುತ್ತಾರೆ. ಸತತ ಆರು ವರ್ಷಗಳಿಂದ ಒಂದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಿರುಕು ಠೇವಣಿಯನ್ನು ನೀಡುವುದು ನಾಳೆಯ ಬೆಳಕಿಗೆ ಬುನಾದಿಯಾಗುವುದು. ಅಂತಹ ದಾನಿಗಳು ಶಾಲೆಯ ಬೆನ್ನೆಲುಬು ಆಗಿರುವ ಶ್ರೀಯುತ ಉಪೇಂದ್ರ ಸ್ವಾಮೀಜಿ ಗುರುಗಳ ಮಾತಿಗಾಗಿ ನಾವೆಲ್ಲರೂ ಕಾಯುತ್ತಾ ಇದ್ದೇವೆ.
ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ ಮುಂದೆ ಬಂದೇ ಬರುತ್ತೆ. ಎಲ್ರಿಗೂ ಅನುಕೂಲ ಆನ್ಲೈನಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ ಅಂತ ಅದನ್ನು ಬಿಟ್ಬಿಡುವುದಲ್ಲ. ಅದರ ಬದಲಿಗೆ ಯಾಕೆ ಮುಖಾಮುಖಿಯಾಗಿ ಶಿಕ್ಷಣ ಅಂತ ಹೇಳುವಂಥದ್ದು, ಆ ಶಿಕ್ಷಣದಲ್ಲಿ ಅಡಗಿಕೊಂಡಿರುವಂತಹ ಎಲ್ಲ ಅಂಶಗಳು ವಿದ್ಯಾರ್ಥಿಗಳಿಗೆ ಹಸ್ತಾಂತರ ಆಗಬೇಕು. ಮೊಬೈಲಲ್ಲಿ ಹೇಳಿದರೂ ನಾವು ಅರ್ಥ ಮಾಡ್ಕೊಳ್ತೇವೆ, ಅದಕ್ಕೂ ಎದುರು ನಿಂತು ಮಾತನಾಡಿದಾಗ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಈ ಕಾರಣದಿಂದಾಗಿ ಶಾಲೆ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾಗುತ್ತೆ. ಈಗ ವಿದ್ಯೆ ಸಿಗುತ್ತದೆ, ಶಾಲೆಯಲ್ಲಿರ್ಬೋದು, ಪುಸ್ತಕದಿಂದ ಇರ್ಬೋದು, ಮೊಬೈಲಿಂದ ಇರ್ಬೋದು, ಸಿಗತ್ತೆ. ಆದರೆ ಸಂಸ್ಕಾರಕ್ಕೆ ಎಲ್ಲಿಗೆ ಹೋಗಬೇಕು? ಸಂಸ್ಕಾರ ಅಂದರೆ ನಮ್ಮ ಒಳ್ಳೆಯ ವರ್ತನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಇದೆಲ್ಲ ಸಂಸ್ಕಾರ ಅಂತ ಕರೆಸ್ಕೊಳ್ಳುತ್ತೆ. ಸಮಾಜದಲ್ಲಿ ನಾವು ಸಂಸ್ಕಾರವಂತರಾಗಬೇಕಾದ್ರೆ ಹೀಗೆ ಹಂಚಿಕೊಳ್ಳಬೇಕು ಅಂತ, ತಮ್ಮ ಗಳಿಕೆ ಇನ್ನೊಬ್ಬರ ಒಳಿತಿಗೆ ನೆರವಾಗಬೇಕು. ಅದು ನಮ್ಮ ಒಳ್ಳೆಯ ಗುಣದಲ್ಲಿ ಒಂದು ಅಂಶ.
ನೀವು ದೊಡ್ಡವರಾದಾಗ ನಿಮ್ಮ ಗಳಿಕೆಯಲ್ಲಿ ನೀವು ಒಂದು ಪಾಲನ್ನು.
ಆರ್ಥಿಕವಾಗಿ ಬೆಳೆದು ಬರುವುದಕ್ಕೆ ನಿರಂತರ ಕೊಡುಗೆಗಳನ್ನು ನೀಡಿ ಪ್ರೋತ್ಸಾಹಿಸುತ್ತಿರುವ ಉಪೇಂದ್ರ ಸೋಮಾಜಿ ಸರ್ ಇವರಿಗೆ ತುಂಬು ಹೃದಯದ ಧನ್ಮ ಧನ್ಯವಾದಗಳನ್ನು ಬಯಸ್ ಬಯಸುತ್ತಿದ್ದೇನೆ. ಈ ವರ್ಷದ ದಾನಿಗಳನ್ನು ಸ್ಮರಿಸುತ್ತಿದ್ದಾರೆ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪುಷ್ಪಾವತಿ ಟೀಚರ್.
ಗೌರ್ಮೆಂಟ್ ಅವರು ಇಂಥದ್ದು ಎರಡು ಯೂನಿಫಾರ್ಮ್ ಕೊಡ್ತಾ ಇದ್ರು, ನಮ್ಗೆ ಆ ಅವಕಾಶ ತಪ್ಪಿ ಹೋಗಿತ್ತು. ಈ ದೃಷ್ಟಿಯಿಂದ ನನ್ಗೆ ಯಾವತ್ತೂ ಇದು ಅನಿಸ್ತಾ ಇತ್ತು, ಮಕ್ಳಿಗೆ ಇನ್ನೊಂದು ನಮ್ಗೆ ಇಷ್ಟವಾದಂತ ಯೂನಿಫಾರ್ಮ್ ಬೇಕು ಅಂತ. ಇದನ್ನ ನಮ್ಮ ಎಸ್ ಡಿ ಎಂ ಸಿ ಅವ್ರಿಗೆ ಎದುರಿಟ್ಟಾಗ ಅವರು ಅದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. Manipal housing finance syndicate limited ಇವರಿಂದ ಐವತ್ತೊಂದು ಸಾವಿರ ಹಣವನ್ನ ನಮ್ಗೆ ಐವತ್ತು, ಐವತ್ತಾರು, ಅರವತ್ತು, ನೆಕ್ಸ್ಟ್ ಎಪ್ಪತ್ತರ ರೇಂಜಲ್ಲಿ ಇತ್ತು. ಈಗ ಒಂದೇ ಸಲ ಎಂಬತ್ತು ದಾಟಿದೆ. ಹೇಗೆ ಹೇಳುದು ಅಂತ ಹೇಳ್ಕೊಂಡು ಅದು ಸಹ ಹೆದರ್ಕೊಂಡು ಹೆದರ್ಕೊಂಡು ಸರ್ ಈ ಸಲ ಸಹ ಪುಸ್ತಕ ಅಂದ ತಕ್ಷಣ ಅಯ್ಯೋ ಕೊಡಿಯಪ್ಪ ಕೂಡಲೇ ಕೊಡಿಸುವ ನಾವಂತ ಬಹಳ ಖುಷಿಯಿಂದ ಪೆನ್ಸಿಲ್ ಇವಾಗ ಈಕ್ಷಾ ಫೌಂಡೇಶನ್ ಅವರು ಸಹ ನಮ್ ಜೊತೆ ಸೇರ್ಕೊಂಡಿದ್ರು. ಈಗ ಮೊನ್ನೆ ಸ ಬೇಜಾರ್ ಮಾಡ್ಕೊಳ್ಬೇಡಿ, ನಿಮ್ಮ ಪುಸ್ತಕವನ್ನ ಹಾಗೆ ಇಟ್ಟುಕೊಂಡು ಮುಂದಿನ ವರ್ಷ ನಾವು ಅದನ್ನ ಇದ್ ಮಾಡ್ತೇವೆ. ಮ-, ಇದು ಮನೋಜ್ ಮತ್ತೆ ಮಹೇಶ್ ಅವರ ಮೂಲಕ ನಮ್ಗೆ ಇವಾಗ ಬ್ಯಾಗ್ ಕೊಟ್ಟಿದ್ದಾರಲ್ಲ, ಬ್ಯಾಗ್ ಅನ್ನ ಕೊಡುವ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇವರು ಮಹೇಶ್ ಅವರು ಈ ಹಿಂದೆ ಬ್ಯಾಗ್ ಕೊಟ್ಟಿದ್ದಾರೆ, ಜೊತೆಗೆ ಎರಡನೇ ವರ್ಷದ I D card belt ಸಹ ಅವರೇ ಕೊಟ್ಟಿರುವಂತದ್ದು. ಆದ್ರಿಂದ ಅವರನ್ನು ಸಹ ನಾ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಬೇಕು. ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. I D card ನಾನು ಹಣನ ವ್ಯವಸ್ಥೆ ಮಾಡ್ತೇನೆ ಅಂತ ಕೂಡಲೇ ಎಷ್ಟಾಗತ್ತೆ ಅಂತ ಹೇಳಿ ಆ ಹಣನ ಒಂಬತ್ತು ಸಾವಿರ ರೂಪಾಯಿ ಮೊತ್ತವನ್ನ ನಮ್ಮ ಅಕೌಂಟಿಗೆ ಕೂಡಲೇ ಹಾಕಿ ಬಿಟ್ಟಿದ್ರು. I D ಕಾರ್ಡಿನ ವ್ಯವಸ್ಥೆ ಏನಾಯ್ತು. ಅಷ್ಟೊತ್ತಿಗೆ ಕೆಲವು ಮಕ್ಕಳೆಲ್ಲ ಬಂದು ಟೀಚರ್ ನಮಗೂ I D card ಬೇಕು ಅಂತ ಹೇಳಿದ್ರು. ಹಳೇದಾಯ್ತು ನಮ್ದು ತುಂಡಾಯ್ತು ಅಂತ. ಪುನಃ ಅವ್ರಿಗೆ ಕೇಳ್ದವಾಗ ಇಲ್ಲ ಎಲ್ಲ ಮಕ್ಕಳಿಗೆ ಕೊಡಿ, ತೊಂದ್ರೆ ಇಲ್ಲ, ನಿಮ್ಗೆ ಎಷ್ಟು ದುಡ್ಡಾದ್ರೂ ಅಡ್ಡಿಲ್ಲ ಅಂತ ಹೇಳ್ಕೊಂಡು ಒಪ್ಕೊಂಡು ಈ ದಿನ ಅದನ್ನು ಸಹ ವ್ಯವಸ್ಥೆ ಮಾಡಿದ್ದಾರೆ. ಮೇಡಮ್ ನಿಮಗೂ ಸಹ ಧನ್ಯವಾದಗಳು. ಚೂರು ಪಾಠ ಮಾಡ್ತೀರಾ ಕನ್ನಡ ಆಯ್ತು, ಪುರಾಣ ಕತೆ ಹೇಳ್ತೀರಾ ಸರಿ ಸರ್, ಹಿಂಗ್ ವ್ಯವಸ್ಥೆ ಇದಾಯ್ತು, ನಮ್ಗೆ ತೊಂದ್ರೆ ಆಯ್ತು ಸರಿ, ಕೂಡ್ಲೆ ಸಾಲ ಮಾಡಿದಲ್ಲದೆ ಆರ್ಥಿಕವಾಗಿ ಸಹ ನಮ್ಗೆ ಪ್ರತಿ ವರ್ಷ ನಿರಕು ಠೇವಣಿಯನ್ನು ಕೊಡ್ತಾ ಇದ್ರು. ಟೀಚರಿಗೆ ಸಹ ಒಂದು ತಿಂಗಳ ಸಂಬಳ ಕೊಡ್ತಿದ್ರು, ಮತ್ತೆ ವಾಹನ ಸೌಲಭ್ಯಕ್ಕೆ ಸಹ ಹಣ ಕೊಡ್ತಾ ಇದ್ರು. ಈ ಸಲ ಐವತ್ತು ಸಾವಿರದ ಮೊತ್ತವನ್ನ ಈಗ ತಾನೇ ಕೊಟ್ಟಿದ್ರು. ಸರ್ ನಿಮ್ಗೆ ನಾವು ಯಾವ ರೀತಿಯಾಗಿ ಕೃತಜ್ಞತೆ ಹೇಳ್ಬೇಕಾಗಿ ಗೊತ್ತಿಲ್ಲ. ಇನ್ನೊಬ್ಬರು ರಾಘವೇಂದ್ರ ಭಟ್ ಪಾರಂಪಳ್ಳಿ. ನಿಜ ಹೇಳ್ಬೇಕಂದ್ರೆ ನಮ್ಮ ಶಾಲೆಗೂ ಮತ್ತೆ ಅವರಿಗೆ ಸಂಬಂಧವೇ ಇಲ್ಲ. ಅವರು ಪಾರಂಪಳ್ಳಿಯವರು, ಚಿತ್ರಪಾಡಿ ಶಾಲೆಗೆ ಎದುರು ಇರುವವರು. ಅವರು ನನ್ಗೆ ಗುರು. ನಾವು ಡಿಗ್ರಿ ಓದ್ತಾ ಇರ್ಬೇಕಾದ್ರೆ ನಂಗೆ ಇಂಗ್ಲಿಷ್ ಮಾ-, ಇದು ಹೇಳಿಕೊಟ್ಟಂತ ಗುರು ಅವರು. ಅಷ್ಟೇ ಮಾತ್ರ ನಮ್ಗೆ ಸಂಬಂಧ ಇರುವುದು ಬಿಟ್ಟರೆ ಮತ್ತೆ ಅವರದ್ದು ಇದೇ ಇಲ್ಲ. ಅವರು ಹೋದ್ ಸಲ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರು, ವಾರ್ಷಿಕೋತ್ಸವ ಆದ ನಂತರ ಹತ್ತು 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 ಅಂತ ಹೇಳ್ಕೊಂಡು ಇಪ್ಪತ್ತೈದು ಕೊಟ್ರು. ಈ ವರ್ಷ ಪ್ರಾರಂಭದಲ್ಲೇ ವಾಹನಕ್ಕಾಗಿ ಹತ್ತು ಸಾವಿರ ರೂಪಾಯಿ ಕೊಟ್ರು, ಇನ್ನು ಹದಿನೈದು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತಾ ಇದ್ದೇನೆ.
ತಕ್ಷಣ ತರಕಾರಿ, ತೆಂಗಿನಕಾಯಿ ಇದನ್ನ ಒದಗಿಸಿ ನಮ್ಗೆ ಅಕ್ಷರದಾಸೋಹ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉತ್ತಮಪಡಿಸಲಿಕ್ಕೆ ಸಹಾಯ ಆಗಿದ್ದೀರಿ ಎಲ್ಲಾ ಪೋಷಕ ಬಂಧುಗಳು. ನಿಮಗೂ ಸಹ ನಾನು ಕೃತಜ್ಞತೆ ಅನ್ನ ಅರ್ಪಿಸ್ತಾ ಇದ್ದೇನೆ.
ಈ ಒಂದು ಮಹಾನ್ ದಾನಿಗಳು ಹಾಗೂ ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುವುದು ನಮ್ಮ ಸಂಸ್ಕೃತಿ. ಇದೀಗ ವಂದನಾರ್ಪಣೆ, ಸಾನ್ವಿ, ಏಳನೇ ತರಗತಿ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ, ಪೋಷಕರಿಗೂ, ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳಿಗೂ ವಂದಿಸುತ್ತಾ, ವಾಹನ ಸಮಿತಿಯ ಅಧ್ಯಕ್ಷತೆಯ ಅಧ್ಯಕ್ಷರು ಇನ್ ಇನ್ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀಯುತ ಉಪೇಂದ್ರ ಸೋಮಯಾಜಿ ಸರ್ ಇವರಿಗೂ ಶಾಲಾ ಪರವಾಗಿ ಧನ್ಯವಾದಗಳು. ಇವತ್ತಿ ಇವತ್ತಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಶಾಲೆಯ ಬಿ ಇ ಒ ಶಬನಾ ಅಂಜುಮ್ ಮೇಡಮ್, ಇಲಾಖಾ ಕಾರ್ಯಕ್ರಮದ ಒತ್ತಡವನ್ನು ನಡೆಸಿದ್ದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಇವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಕಾಮಧೇನು ಟ್ರಸ್ಟ್ನ ಕಾನೂನು ಸಲಹೆಗಾರರಾಗಿರುವ ಹಾಗೂ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಯೂ ಆಗಿರುವ ಶ್ರೀಯುತ ಮಂಜುನಾಥ್ ಶ್ರೀಯಾನ್ ಇವರಿಗೂ ಧನ್ಯವಾದಗಳು. ಕಾಮಧೇನು ಟ್ರಸ್ಟ್ನ ಅಧ್ಯಕ್ಷರು ಶಾಂತಾ ಭಟ್ ಇವರಿಗೂ ಧನ್ಯವಾದಗಳು. ಕಾಮಧೇನು ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಸತೀಶ್ ಸರ್ ಇವರಿಗೂ ಧನ್ಯವಾದಗಳು. I D ಕಾರ್ಡ್ನ ಪ್ರಾಯೋಜಕರು ಹಾಗೂ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಕಮಲಾ ಟೀಚರ್ ಇವರಿಗೂ ಧನ್ಯವಾದಗಳು. ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವ ಮ- ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಇವರಿಗೂ ಧನ್ಯವಾದಗಳು. ನಮ್ಮ ಮೆಚ್ಚಿನ C R P Savita madam ಇವರಿಗೂ ಧನ್ಯವಾದಗಳು. ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪುಷ್ಪಾವತಿ ಟೀಚರ್ ಹಾಗೂ ಶಿಕ್ಷಕ ವೃಂದದವರು, ಪೋಷಕರು ಹಾಗೂ ಸಹಪಾಠಿಗಳೆಲ್ಲರಿಗೂ ಶಾಲಾ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.